ಕೋಲಾರಕ್ಕೆ ನಾವು ಭಾಳ ದಿವಸದಿಂದ ಬರ್ತಾಯಿದ್ದೀವಿ, ಇವತ್ತು ಬಂದಿದ್ದೀವಿ. ವಿಶೇಷವಾಗಿ ವಿಘ್ನೇಶ್ವರ ದೇವಸ್ಥಾನದ ದರ್ಶನ ತಗೊಂಡು ಭಾಳ ಸಂತೋಷ ಆಗಿದೆ. ಒಳ್ಳೆಯ ಜನ, ಒಳ್ಳೆಯ ಮಳೆ ಬೆಳೆಯಾಗಿದೆ, ಒಳ್ಳೆಯ ಚಿಂತನೆ ಆಗಿದೆ. ಸುಖ ಶಾಂತಿ ನೆಮ್ಮದಿ ದೊರೆಯಲಿ. ಬರುವ ದೀಪಾವಳಿ ಎಲ್ಲರ ಮನೆಯಲ್ಲಿ, ಎಲ್ಲರ ಮನದಲ್ಲಿ, ಎಲ್ಲ ಊರುಗಳಲ್ಲಿ ಬೆಳಗಿ ಸುಖದ ಸಮೃದ್ಧಿಯನ್ನು ಕೊಟ್ಟು ಅಜ್ಞಾನ ದೂರವಾಗಿ ಸುಜ್ಞಾನವಾಗಿ ಬರಲಿ, ಜ್ಞಾನದ ಬೆಳಕು ಪ್ರಸರಲಿ ಅಂತೇಳಿ ಹಾರೈಸ್ತೇವೆ.
ಮುಂದಿನ ವರ್ಷ ಹೇಗಿದೆ ಸ್ವಾಮಿ ಗುರುಗಳೇ? ಮುಂದಿನ ವರ್ಷ ಹೇಗಿದೆ ನಮ್ಮ ದೇಶದ ಪರಿಸ್ಥಿತಿ ಅಂತ?
ಈ ವರ್ಷದಂಗೆ ಈಗ ಬಂತಲ್ಲ ಹಾಗೆ ಯುದ್ಧ ಭೀತಿ ಇದೆ.
ಯುದ್ಧ ಭೀತಿ ಅದು ಯಾವುದು ಏನು?
ಇಲ್ಲ, ಕಂಟಿನ್ಯೂ ಆಗುತ್ತೆ.
ಅಲ್ಲ, ಈಗ ಮಳೆದೆಲ್ಲ ಹೆಂಗಿದೆ ಸರ್?
ಇನ್ನೂ ಮಳೆ ಇದೆ,
ಮಳೆ ಇದೆ.
ಇನ್ನೂ ಮಳೆ ಇದೆ.
ಅಂದರೆ ನಮ್ಮ ಕೋಲಾರದಲ್ಲಿ ಕೆರೆಗಳು ತುಂಬ್ತಾ ಇಲ್ಲ.
ಚೆನ್ನಾಗಿ ಆಯ್ತಲ್ಲ, ಬರುತ್ತಲ್ಲ ಮಳೆ
ನೀವು ಹೇಳಿದ್ರಿ ಜಾಸ್ತಿ ಮಳೆ ಬರುತ್ತೆ ಅಂತ ಈ ಹಿಂದೆನೆ, ಈ ಸಲ
ಬರುತ್ತೆ.
ಯುದ್ಧ ಅಂದರೆ ಏನು ನಮ್ಮ
ಜಾಗತಿಕ ಮಟ್ಟದಲ್ಲಿ
ಹಣಕಾಸು
ಇನ್ನೂ ಇದೆಯಾ ಗುರುಗಳೇ?
ಸಮೃದ್ಧಿ.
ದಸರಾ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತ ರವಿ ಎಂಟರ್ಪ್ರೈಸಸ್ನಲ್ಲಿ ವಿಶೇಷ ಆಕರ್ಷಕ ಬಹುಮಾನಗಳ ಜೊತೆಗೆ cash back up to 20% credit cards ನೀಡಲಾಗುತ್ತದೆ. ನಿಮಗೆ ಬೇಕಾದ ವಿವಿಧ ಬಗೆಯ 20 ಬ್ರ್ಯಾಂಡ್ ಕಂಪನಿಯ ವಸ್ತುಗಳು ಇಲ್ಲಿ ಸಿಗುತ್ತವೆ. ಕೋಲಾರದ ಸಂಗೊಂಡಹಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ಗೆ ಇಂದೇ ಭೇಟಿ ಕೊಡಿ.
ಕೋಲಾರಕ್ಕೆ ನಾವು ಭಾಳ ದಿವಸದಿಂದ ಬರ್ತಾಯಿದ್ದೀವಿ, ಇವತ್ತು ಬಂದಿದ್ದೀವಿ. ವಿಶೇಷವಾಗಿ ವಿಘ್ನೇಶ್ವರ ದೇವಸ್ಥಾನದ ದರ್ಶನ ತಗೊಂಡು ಭಾಳ ಸಂತೋಷ ಆಗಿದೆ. ಒಳ್ಳೆಯ ಜನ, ಒಳ್ಳೆಯ ಮಳೆ ಬೆಳೆಯಾಗಿದೆ, ಒಳ್ಳೆಯ ಚಿಂತನೆ ಆಗಿದೆ. ಸುಖ ಶಾಂತಿ ನೆಮ್ಮದಿ ದೊರೆಯಲಿ. ಬರುವ ದೀಪಾವಳಿ ಎಲ್ಲರ ಮನೆಯಲ್ಲಿ, ಎಲ್ಲರ ಮನದಲ್ಲಿ, ಎಲ್ಲ ಊರುಗಳಲ್ಲಿ ಬೆಳಗಿ ಸುಖದ ಸಮೃದ್ಧಿಯನ್ನು ಕೊಟ್ಟು ಅಜ್ಞಾನ ದೂರವಾಗಿ ಸುಜ್ಞಾನವಾಗಿ ಬರಲಿ, ಜ್ಞಾನದ ಬೆಳಕು ಪ್ರಸರಲಿ ಅಂತೇಳಿ ಹಾರೈಸ್ತೇವೆ.